ಗುಬಚ್ಚಿ, ನೀವು ಏನು ಮಾಡತ್ತೀರಿ? ಅತ್ತಿ ಹೆಂಗೆ ಹೆಂಗದ್ದು?
ಆದಿ.
ಏ ದೂರವಪ್ಪ ನೀನು. ಅತ್ತಿ ಗುಡಿ ಕಟ್ರ ಹಳೆಯ ಕಳಸ ಇಡ್ತಾನಂತಾರಲ್ಲ ಹಂಗ.
ಶ್ರಾವಣ್ ಸ್ಟಾರ್ಟ್ ಐತಿ, ಸೊ ಎಗ್ಲೆಸ್ ಮೈನೀಸ್ ಹಾಕತ್ತೀವಿ.
ಓ.
ಇನ್ಸ್ಟಾ ಒಳಗ ಒಂದು ನಾ ವಿಡಿಯೋ ಮಾಡ್ತಿದ್ ನೋಡ್ತಿದ್ದೆ, ಒಬ್ಬಾಕಿ ಹುಡುಗಿ ಹೇಳ್ತಿದ್ಲು ಅದನ್ನ, ಹಿಂಗೆ ಏನಾರ ಐಟಮ್ಸ್ ಆ್ಯಡ್ ಮಾಡಿ ತಿರ್ವಿಂಗ್ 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 ಕೈ ಕುರಿತಿ ತಗ್ಗು ಹಚ್ಕೋತಾನ್ರಿ ಅವ್ನ ಕೈಗೆ.
ಕೈ ಕುರಿತೈತಿ. ಅಪ್ಪಿ.
ಹೇಳುವಾರ ನಂಗೆ ಲೆಕ್ಕ ಬರುವಲ್ಲ.
ನಡಿ ಹೋಗ್.
ಹೊಂಟಿದ್ದಾರೆ. ಎಲ್ಲಿ ಹೋಗಿರಿ? 4 ತಾಸ ಆತ ನಿಂದ್ರಾಕತ್ತಿದ್ರು.
4 ತಾಸ ಆತ.
ನಿಮ್ ಏನ್ ರೆಸ್ಪಾನ್ಸಿಬಿಲಿಟಿ ಐತೋ ಇಲ್ಲೋ, ಕೇಳಾಕರ
ಇಲ್ಲ. ಇವತ್ತ ಅಡ್ವೆಂಚರ್ ಮೇಲೆ ಅಡ್ವೆಂಚರ್ ಮಾಡತ್ತೇವಿ. ಮಾರ್ಕೆಟ್ಗಂತ ಹೋದ್ವಿ, ಅಲ್ಲಿ ಹೆವಿ ಮಳಿ.
ಅದೆಷ್ಟಂದ್ರಿ?
ಯಾವುದು?
ಅವ್ರು ನಂಗೆ ಲೆಕ್ಕ ಹೇಳುವಾರ ನಂಗೆ ಲೆಕ್ಕ ಬರುವಲ್ಲ.
ನಡಿ ಹೋಗ್ಬಿಡೋಣ ತಗೊಂಡ್ ಕಾಸು ಅವ್ರಂದ್ರು ಹೇಳುವಾರು.
ಈಗ 50 50.
ಇದು
15 15 30.
15.
15.
50 ಅನ್ಸುತ್ತೆ.
15 15.
15 15.
ಹಾಂ, ಸೊ ನಾವು ಇವತ್ತ ಮನೆಗೆ ಹೋಗಿ ಟ್ರೈ ಮಾಡ್ತೇವೆ ಪಿಜ್ಜಾ, ನಿಮ್ಮ ಜೊತೆ ಶೇರ್ನು ಮಾಡ್ತೇವೆ.
ಇದು 45, 75.
ಸೊ ಅಗು ಏನು ಹಿಡ್ಕೊಂಡೀನಿ ಕೈ ಒಳಗೆ?
Pita Bebe.
Cheese.
Teeth.
So ನಾವಿಲ್ಲಿ ಪಿಜ್ಜಾ ಮಾಡ್ಲಿಕ್ಕೆ ಏನೇನು ತೊಗೊಂಡೇವಿ ಅಂದ್ರೆ ಸ್ವೀಟ್ ಕಾರ್ನು, ಟಮಾಟರ್ ಕಟ್ ಮಾಡ್ಕೊಂಡೇವಿ, ಈರುಳ್ಳಿ ಕಟ್ ಮಾಡ್ಕೊಂಡೇವಿ, ಹಂಗೆ ಕ್ಯಾಪ್ಸಿಕಮ್ಮ, ಜೊತೆಗೆ ಪಿಜ್ಜಾ ಬೇಸ್.
ಹೋಗ.
ಹೋಗಂತ ಸೀದಾ. ಅಗ್ಗು ಈಗ ಪಿಜ್ಜಾ ಮಾಡಕ್ಕೆ ನಿಂತದ. ಗುಬಚ್ಚಿ ಗುಬಚ್ಚಿ, ನೀವು ಏನು ಮಾಡತ್ತೀರಿ?
ಪಿತಾ.
ಇದನ್ನ ಒಂದ್ಸತಿ ಅದ ಅಷ್ಟು ಟೈಮ್ ಮುಗೀತಂದ್ರ ಟನ್ ಅಂದ್ಬಿಡ್ತೈತೆ ಅದು.
ಏನು ಮಾಡತ್ತಾರು? ಹ್ಞೂ, ಟನ್ ಅಂದ ತಕ್ಷಣ ಹಾಕುದು.
ಬರುತ್ತಾರು.
ಹಾಂ, ಸರಸ್ತೇನೆ. ಅಷ್ಟು ಮಟ್ಟ ಇದು ರೆಡಿ ಮಾಡ್ಕೊಳ್ಳೋ ನೀನು.
ಇದನ್ನಷ್ಟ ಟೆಸ್ಟ್ ಮಾಡಿ ನೋಡತ್ತೀವ್ರಿ ಈಗ.
ಇಲ್ಲಿ ಬಿಸಿ ಮಾಡತ್ತ ಮಮ್ಮಿ ಸಂಜೀವಿನಿ ಓವನ್ ಬಿಸಿ ಮಾಡತ್ತ. ದೋಸೆ ಹಂಚಂಗೆ ಕಾಯ್ತದಲ್ಲ ಹಂಗ. ಇದಕ್ಕೇನು ಗುಬ್ಬಿಗೆ
ನಾವು ಅಂತ ಹೇಳು.
ಹೇಳು.
ಹೆಂಗ್ ಮಾಡಿ ನಾವು ಪಿಜ್ಜಾ ಮಾಡತ್ತೀವಿ.
ಅಲ್ಲಿ ಲಾಸ್ಟಿಗೆ ಟ್ಯೂನ್ ಹೇಳ್ಬಿಡ್ತಾ. ಹೌದಾ, ಏನು ಕೆಂಪಾಗಕತ್ತೈತಿ.
ರಾಡ್ ಕೆಂಪಾಗೈತಿ ಇದ್ರದ್ದು.
ಫಸ್ಟ್ ನಾವು ಓವನ್ ಒಳಗೆ ಪಿಜ್ಜಾ ಮಾಡತ್ತೇವಿ.
ವಾವ್ ವಾವ್, ಬೆಲ್ ಹೊಡಿತಿ ಟನ್.
ಹೆಂಗಾಗ್ತೈತೆ ಗೊತ್ತಿಲ್ಲ. ಬೆಲ್ ಇದು ತನ್ನ ಹೊಡಿವಲ್ತು ಇಲ್ಲಿಂದ ಸಂಜೀವಿನಿ ಹೇಳುವಳು.
ಗರಂ ಆಗಿ.
ಇದು ಬೇಕ, ಇದು ಟೋಸ್ಟ್. ಆಮೇಲೆ ಇದು ಗ್ರಿಲ್ ಮಾಡೋ ಸಲುವಾಗಿ ಚಿಕನ್ ಅದು ಯಾರು ತಿಂತಾರಲ್ಲ ಅವ್ರ ಸಲುವಾಗಿ.
ಹಾಂ, ಈಗ ನೀ ತಿಂತಿರ್ತಿಲ್ಲ, ನಮ್ಗೆ ಗೊತ್ತಿಲ್ದಂಗ ಅವಾಗ.
ಶರಣು ಶರಣಾರ್ಥಿಗಳು.
ಅದ್ ನೋಡ್ಲ, ಚಿಕನ್ ಎಟ್ ಲಗುಟ್ ಹೇಳತ್ತ.
ಆಮೇಲೆ ಇದು ಟೆಂಪ್ರೇಚರ್.
ಯಾಕ್ಲೆ?
ಆಲ್ರೆಡಿ 1 ಲಕ್ಷ ವಿಡಿಯೋ ಸಿಗ್ತಾವಂತ.
ಏನೇನಂತ ಪಿಜ್ಜಾದ?
ಹಿಂಗೆ ಮಾಡಿದ್ರೆ ಚಂದಂಗೆ ಬೇಕಾಕೈತಿ ಇದು.
Before after.
Before.
Okay, this is Fun Foods all in one pizza topping.
ಏನು? ಅಗ್ಗು ನೋಡ್, ಅತ್ತೆ ಏನು ಮಾಡತ್ತಾರ?
ಈಗ ನಾನು ಅಗ್ಗು ಇಬ್ರು ಕೂಡಿ ಇದನ್ನ ಪಿಜ್ಜಾ ಟಾಪಿಂಗ್ ಇದ್ರ ಮೇಲೆ ಹಾಕ್ತೀವಿ.
ಪಿಜ್ಜಾ. ಪಿಜ್ಜಾ ಮಾಡತ್ತೀವಿ.
ಹಿಡಿ.
ಪಿಜ್ಜಾನ ಕಾಣ.
ಸಾಕು.
ಚಕ್ಲಿ ಹಾಕಿರಿ.
ಡಿಸೈನ್ ಮೇಲೆ ಹೋಗ್ಬೇಡ್ರಿ, ಟೇಸ್ಟ್ ಮೇಲೆ ಹೋಗ್ರಿ. ಇದನ್ನ ಹಿಂಗ ಹಿಂಗ ಸ್ಪ್ರೆಡ್ ಮಾಡ್ಬೇಕು ಪ್ರೀತಿಲಿ.
ಪ್ರೀತಿಲೆ ಸಿಟ್ಲೆ ಮಾಡ್ರಿ ಏನಾಗ್ತದ?
Because pizza ಭಾಳ ಸಾಫ್ಟ್ ಇರ್ತೈತಿ, ಪಿಜ್ಜಾ ಬೇಸ್ ಸಾಫ್ಟ್ ಇರ್ತೈತಿ, ಅದಕ್ಕೆ ಹಾರ್ಶ್ ನಡೆಯಂಗಿಲ್ಲ, ಸಿಕ್ಕೋತೈತದ.
ಓ ಓ, ಮೊದಲು ಚುಚ್ಚಿದೆ ಅವಾಗ. ಪಾಪ.
ಯಾವಾಗ ಯಾವಾಗ ಹಂಗೆ ಮಾಡ್ಬೇಕಾಗ್ತೈತಿಲ್ಲ, ಪಿಜ್ಜಾ ಹಾಳಾಕೈತಿ.
ಮಲ್ಲ ಹಚ್ಚಿ ಚುಚ್ಚಿಡು, ಈಗ ಸಾಫ್ಟಾಗಿ ಮಾಡಬೇಕು ಅಂತ ಹೇಳತ್ತಾಳು.
ಮಿಕ್ಸ್ ಮಾಡಿದ್ರೆ ಹಾಕೊಳ್ಳಿ ನೋಡಿ.
ಹಾಂ,
ಇದಕ್ಕೆ
ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕಾ?
ಹಾಂ,
ನಾನು ಅನ್ಕೊನಿ ಮೇಲೆ ಮೇಲೆ ಸ್ವಲ್ಪ ಸ್ವಲ್ಪ ಹಾಕ್ತಾರ, ಉದುರ್ಸ್ತಾರಲ್ಲ ಹಂಗೆ ಅನ್ಕೊನಿ.
ಹಂಗೂ ನಡಿತೈತಿ, ಬಟ್ ಇದು ಒಂದ್ ಸ್ವಲ್ಪ ಮಿಕ್ಸ್ ಆದ್ರೆ ಎಲ್ಲ ಚೆನ್ನಾಗಿ ಹುಡ್ಕೋತೈತೆ ಅಂತಂದು ಎಲ್ಲ ಮಿಕ್ಸ್ ಮಾಡ್ತೀವಿ.
ಖಾರ ಉಪ್ಪ. ಹಾಂ. ಹ್ಞೂ ಹ್ಞೂ ಹ್ಞೂ
ಚೀಸ್ ಐತಿ, ನಂಗೆ ಮೊಜರೆಲ್ಲ ಚೀಸ್ ಸಿಕ್ಕಿಲ್ಲ, ಸೊ ನಾವು ನಾರ್ಮಲ್ ಕ್ಯೂಬ್ ಚೀಸ್ ಯೂಸ್ ಮಾಡೋಣ.
ಹ್ಞೂ. ಹಾಂ,
ಕ್ಯಾಪ್ಸಿಕಮ್, ಬಿಸಿ ಮಸಾಲ, ಖಾರ,
ದೇಸಿ ಮಸಾಲ, ಖಾರ ಪುಡಿ, ತುಪ್ಪ, ಉಪ್ಪ.
ಉಪ್ಪ.
ಅತ್ತೆ ಅಗ್ಗುನತ್ತೆ ಪಿಜ್ಜಾ ಮಾಡತ್ತಾರು ಇರ್ತದ. ಅಗ್ಗುನು ಪಿಜ್ಜಾ ಮಾಡತ್ತಾನ.
Aku tidak ketemu.
ಇಲ್ಲ ನೋಡ್, ಅಗ್ಗು ಚೀಸ್ ಹಾಕತ್ತಾನಂತ ಹಿಡ್ಕೊಂಡು ನಿಂತೈತದ ಅವಾಗಿಂದ.
ಚೀಸ್ ಫೇವ್ರೇಟ್ ಲಾ. ಬರೀ ಆಕಿನ ಲ್ಯಾಂಗ್ವೇಜ್ ನೋಡೋದು ಹಿಂಗೆಲ್ಲ ನೋಡ್ತಿದ್ನೆ ಆಕಿನ ವಿಡಿಯೋಸ್ನ. ಆಕಿ ಹಿಂಗೆ ಅನ್ನಕ್ಕೆ ಇದು ಹಾಕಿಂಗ್ ಅದು ಹಾಕಿಂಗ್ ಎಲ್ಲ ಕೂಡಿ ತಿರ್ವಿಂಗ್ ತಿರ್ವಿಂಗ್ ತಿರ್ವಿಂಗ್. ಈಗ ನಾವು
ನಾ ಏನು ಹೇಳತ್ತಾಳ ಅನ್ನತೀನಿ. ಓ, ಇದನ್ನ ಪೂರಾ ಸ್ಟಪ್ಪ ಅದ್ರ ಮೇಲೆ ಹಾಕ್ಬಿಡೋದ.
ಹಾಂ ಸ್ಟಫ್ ಹಿಂಗೆ ಮಾಡಿದ್ರೆ ಸ್ವಲ್ಪ ಫ್ಲೇವರ್ ಚಂದ ಬರ್ತದೆ. ಇದ್ರ ಮೇಲೆ ಒಂದು ಚೀಸ್ ಬೇಕಾದ್ರೆ ಸ್ಲೈಸ್ ಇಟ್ಟು ನಡಿತೈತಿ, ಇಲ್ಲ ಅಂತಂದ್ರೆ ಮೊದಲೆಲ್ಲ ಚೀಸ್ ಹಾಕೊಂಡು ಸ್ಲೈಸು ಇಡು ಒಂದು ಚೀಸ.
ಹಾಂ. ಹ್ಞೂ. ಹಾಂ,
ಚೀಸ್ ನಮ್ಮ ಕಡೆ 3 ಪ್ಯಾಕೆಟ್ ಉಳ್ದಾವು.
ಅದನ್ನೂ ಹಾಕೊಂತೆ.
ಸೊ ಇದನ್ನ ಕಟ್ ಮಾಡೋನು.
Pepper.
ತೆಗ್ದೆ.
ಇದನ್ನ ಟಾಪಿಂಗ್ಸ್ ಎಲ್ಲ ಮಿಕ್ಸ್ ಮಾಡಿಟ್ಟೇವೆ,
ಹಾಂ, ತೆಗ್ದೆ ತೆಗ್ದೆ.
ಇನ್ನೊಂದು ತೆಗಿ.
ಇದ್ರ ಮೇಲೆ ಹಾಕೊಂಡ್ಬಿಡು.
ಹಾಂ, ತೆಗ್ದೆ, ಮೂರು ತೆಗ್ದೆ. ಈಗ ಇದನ್ನ ನೋಡುನು. ಇದು ನೋಡಿ, ಇದು ರೋಮಾಕ ತಿಂತಾಳೇನ ಪಿಜ್ಜಾ ನಿಗಿದೆ.
ಹ್ಞೂ ಹ್ಞೂ ಇತ್ತಿ ಇವು ಇಲ್ಲ, ನಿಂಗ ನಂಗ ಮಾಮಗ ಮಾಮಗ ನಂಗ ನನ್ನ.
ಹ್ಞೂ ಹ್ಞೂ ಎಲ್ಲರೂ ತಿನ್ನು, ಜಾನ್ ಮಾಡ್ಯಾನ.
ಮತ್ತೊಂದು ಮತ್ತೊಂದು ತಿನ್ನು.
ಮತ್ತೊಂದು ತಿನ್ನು. ಇದು ಕಂದಾಗಿಂದ ಇದ್ರ ತಿನ್ನಂಗಿಲ್ಲ ಇವ.
ಮತ್ತೊಂದು.
ಲಾಸ್ಟ್ ಟೈಮ್ ತಮ್ಮ ತಂದಾಗ ಮ್ಯಾಲಿಂದ ಎಲ್ಲಾನು ತೆಗ್ದು ಕೆಳಗೆ ಬ್ರೆಡ್ ಇದಿರ್ತೈತಲ್ಲ ಬೇಸ, ಅದು ತಿನ್ಕೋ ಕೂತಿದ್ದೆ. ಸೊ ಆಲ್ರೆಡಿ
ಮೈನೀಸ್ ಐತಿ, ಆಮೇಲೆ ಫನ್ಪು ಚೀಸಾ ಇದು ಪಿಜ್ಜಾ ಟಾಪಿಂಗ್ಸ್ ಹಾಕೇವಿ, ಅದ್ರ ಮೇಲೆ ಮತ್ತೆ ಚೀಸ್ ಹಾಕತ್ತೀವಿ, ಸ್ಲೈಸ್ ಚೀಸು ಹಾಕೇವಿ.
ಹಾಂ,
ಸೊ it is
ಮಸ್ತ್ ಚೀಸಿ ಆಗೋದೈತಿ ಇದು.
ಇದು ನಾನು ಮಾಡೋಣ.
cheesy pizza.
ಹಾಂ, ಅದನ್ನ ನೀ ಮಾಡುವಂತೆ, ಇದನ್ನ ಅತ್ತಿ ಮಾಡಲಿ. ಯಾಕಂದ್ರೆ ಕೆಳಗೂ ಮಸ್ತ್ ಚೀಸ್ ಐತಿ.
Cheese ನಡು ಚೀಸ್ ಐತಿ.
ಪಿಜ್ಜಾ ಅಂದ್ರೆ ಸಾಫ್ಟ್ ಐತಿ.
ಬೇಸ್ ಅಂತೂ ಫುಲ್ ಸಾಫ್ಟ್ ಐತಿ.
ಬೆರೆಸಿದ್ರೆ ಮತ್ತೆ ಚಲೋ ಆಗಂಗಿಲ್ಲ.
ನಾವೇನು ಪಿಜ್ಜಾ ಬೇಸ್ ಯಾವ್ದು ಪರ್ಟಿಕ್ಯುಲರ್ ಬ್ರ್ಯಾಂಡ್ದದು ಏನು ತೊಗೊಂಡು ಬಂದಿಲ್ಲ. ಇದು ನಮ್ಗೆ 15 ರುಪೀಸ್ಗೆ ಒಂದು ಬೇಸ್ ಸಿಕ್ತು ಇಲ್ಲೇ ಲೋಕಲ್ ಬೇಕ್ರಿ ಒಳಗೆ. ಫ್ರೆಶ್ ಇತ್ತು, ಚಲೋ ಇತ್ತು.
ಹಾಂ, ಫ್ರೆಶ್ ಇದ್ದಿದ್ದು ಮೇನ್.
ಎಸ್.
ಇವಾಗ ಮೇ ಬಿ ಒಂದಷ್ಟು ಗಟ್ಟಿನೂ ಇರ್ತಾವಲ್ಲ.
ಸೊ ಇಷ್ಟು ಚೀಸ್ ಇನ್ನಫ್ ಅನ್ನಿಸ್ತೈತಿ.
ಹಾಂ, ಸಾಕು ಸಾಕು. ಕೈ ಕುರಿತೈತಿ.
ಕೈ ಕುರಿತಿ ತಗ್ಗು ಹಚ್ಕೋತಾನ್ರಿ ಅವ್ನ ಕೈಗೆ.
ಅಪ್ಪಿಗೆ ಹಬ್ಬ ಹಾಕೈತಿ, ಕೊಡಿನ ಸಾಕು.
ಅವ್ವ ಕೊಡ, ನಿಂಗೆ ಮತ್ತೆ ಇಂಜೆಕ್ಷನ್ ಮಾಡ್ಕೊಂಡು ಬರ್ಬೇಕು ನೋಡ, ಕೊಡ.
ಇತ್ತು. ಗುಬ್ಬಿ ಈಗ ಪಿಜ್ಜಾ ತಿಂತದ. ಸೊ ಎರಡು ರೆಡಿ ಅದು.
ನಮ್ಮ ಪೀಡ.
ಅಗು ಹೇಳು, ಎರಡು ಪಿಜ್ಜಾ ರೆಡಿ ಅದು ಅಂತ.
ಎತ್ತು ಪೀಠ ಮೂರದಿ ರತಿ ಅದು.
ಎರಡು ಪಿಜ್ಜಾ ಮೇಕಪ್ ಮಾಡಿದ್ದೀವಿ ಅಂತ ಹೇಳಿ ಪಿಜ್ಜಾ ತಗೊಂಡ
ತಗೊಂಡ ತಗೊಂಡ ಏನು ಮಾಡೋದು?
ಶ್ರೀ ಗಣೇಶ್ ಅಂತ ಹೇಳಿ ಒಳಗಿಡುದು.
ಹಾಂ, ಶ್ರೀ ಗಣೇಶ ಅಂತ ಇಟ್ಬಿಡೋದು. ಯಾಕಂದ್ರೆ ಗೊತ್ತಿಲ್ಲ ಏನಾಗಿ ಬರ್ತೈತೆ ಹೊರಗಂತ. ಯಾಕಂದ್ರೆ ಎರಡು ಸಾಲಂಗಿಲ್ಲಲ್ಲ,
ಎರಡು ಆಗುದಿಲ್ಲ, ನಾವು ಒಂದೇ ಟ್ರೇ ಒಳಗಿಡುನು.
ನಡೀತದ. ಹಾಂ, ಯಾವ್ದು ಚಲೋ ಆಗಂಗಿಲ್ಲ ಅದು ತಮ್ಮಾಗ.
ಟ್ರೇ ಒಳಗಿಡು ತಮ್ಮ
ಯಾಕಂದ್ರೆ ಅವ ಏನೂ ಹೆಲ್ಪ್ ಮಾಡತ್ತಿಲ್ಲ ಅದಕ್ಕೆ. ಏನು ಮಮ್ಮಿ?
ಡಿಮೋಟಿವೇಟ್ ಮಾಡತ್ತೆ
ಮಮ್ಮಿ ನೋಡ್ದ, ನೀರು ಕುಡ್ದಿರಲ್ಲ ಇಬ್ರು ಅಂತ ಯಾಕೆ ಹಂಗೆ ಕೇಳದೆ?
ಮಮ್ಮಿ. ನೀವು 5 ತಾಸು ಆಯ್ತು ಮಾತಾಡತ್ತೀವ್ರಿ ನಾವಿಬ್ರು.
ಮಮ್ಮಿ ಮಧ್ಯಾಹ್ನದಿಂತ್ರ ಮಾತಾಡತ್ತೇವ್ ನಾವಿಬ್ರು.
ಸರಿ ಹೋಗು.
ಬಾಯ್ ಯಾರಿರ್ಬೇಕು, ನೀರು ಕುಡಿ ಅಂತ ಮಮ್ಮಿ.
ಟೆಂಪ್ರೇಚರ್ 200 ಡಿಗ್ರಿ ಸೆಲ್ಸಿಯಸ್ ಇರ್ತೈತಿ ಪಿಜ್ಜಾಗ.
ಹಾಂ,
ಸೊ 100 ಮಟ್ಟ ಇಟ್ಟು ನೋಡಿದ್ರೆ ಎಲ್ಲ ಸ್ವಲ್ಪ ಕಮ್ಮಿ ಇಡು, ಯಾಕಂದ್ರೆ ನಾವು ಫಸ್ಟ್ ಟೈಮ್ ಮಾಡತ್ತೀವಿ.
ಫಸ್ಟ್ ಟೈಮ್ ಮಾಡತ್ತೇವಿ ಯಾಕೆ?
ಸೊ ರಿಸ್ಕ್ ತೊಗೊಳೋದಿಲ್ಲ ನಮ್ಗೆ.
ಹಾಂ
ಆಮೇಲೆ ನಾ ನೀನು ಹೊರಗೆ ಹೋಗಿ ತಿಂದು ಬರೋಣ.
ಅಮ್ಮ, ಇದು ನೀನ ನಾನಾತನ.
ಹ್ಞೂ, ನಾನು ನೀನು ವಾವ್, ಮಸ್ತ್ ರೆಡಿ ಆಗೈತೆ ಪಿಜ್ಜಾ. ಸಂಜೀವಿನಿ ಎಫರ್ಟಿಗೆ ಫೈನಲಿ ಒಳ್ಳೆ ರಿಸಲ್ಟ್ ಬಂದೈತಿ.
ಸ್ವಲ್ಪ ಏನೋ ಸುಟ್ಟಂಗೆ ಸ್ಮೆಲ್ ಬರತೈತಿ.
ಅದನ್ನೆಲ್ಲ ಹೇಳ, ಕೆಳಗಿಂದ ಸ್ವಲ್ಪ ಬಿರುಸಾಗೈತದ. ಹಾಂ, thank you.
Thank you.
ಹೆಂಗೈತಿ ಮಮ್ಮಿ ನಿಮ್ಸಿ ಮಾಡಿದಾರು?
ಹೆಂಗ?
ಓ.
ನನಗೆ ಕೊಡ್ಲಿಲ್ಲ ನೀವು.
ನಿನಗಿಲ್ಲ.
ಸಂಜೀವಿನಿ ಚಲೋ ಆಗೈತೆ ನೋಡ. ಸಂಜೀವಿನಿ ಮಸ್ತ್ ಆಗೈತೆ ಪಿಜ್ಜಾ.
ಮಮ್ಮಿ ಫಿದಾ ಆಗ್ಬಿಟ್ರ.
ಏ, ಕಾರ್ನ್ ಹಾಕಿರೋದ್ರಾಗ
ಕಾಂದ ಅಂತ. ಸಂಜೀವಿನಿ ಹೆಂಗದ?
ಇದು ಟ್ರಯಾಂಗಲ್.
ಯಾರು ಏನು ಬೇಕಾದ ಅಡ್ಗೆ ಮಾಡ್ರು, ಇದು ಮಾತ್ರ ಇದನ್ನ ತಿಂತದ ಕಾರ್ದಾನಿ. ಒಂದು ಪಿಜ್ಜಾ ಮಸ್ತಾಗಿತ್ತು. ಬಟ್ ಇಲ್ಲೇ ತಮ್ಮನ ಪಾಲಿಗೆ ಬಂದದ ಪಿಜ್ಜಾ ಕೆಳಗೆಲ್ಲ ಹೊತ್ತೈತೆ ಅನ್ನತ್ಲೆ.
ಹೆಸರಿಡಾತಿರ್ಲ ಅದಕ್ಕದ.
ಹಾಂ,
ಗಾಯ್ ಚೀವಿಸ್ ಈ ಥರ ಕೆಳಗಡೆ ಸೀದೋದು.
ಅದಕ್ಕೆ ಅವರು ಕೆಳಗಿಂದೆಲ್ಲ ಕೊರ್ದು ಕೊರ್ದ.
ನೀವೇನು ಮಾಡಬೇಕು ಅಂತಂದರೆ ಏನಿಲ್ಲ, ಒಂದು ಚಾಕು ತಗೋಬೇಕು.
ಹಲೋ, ಹಾಂ, ಏನು ಮಾಡತ್ತೀರಿ?
ತಗೊಂಡು ಮೇಲಿನ ಟಾಪಿಂಗ್ಸ್ ಏನಿರ್ತದಲ್ಲ ಅದನ್ನು ಈ ಥರ ಅದ್ರ ಮೇಲಿನ ಸ್ಕಿನ್ನನ್ನು ತೆಗಿಬೇಕು.
ಮಹೇಶ ಮನ್ಯಾಗ ಅದಾವ ಅದಾನ? ಹೋಗಿಲ್ಲ?
ತೆಗ್ದ್ಬಿಟ್ಟು ಮೇಲಿನ ಮಾತ್ರ ತಿನ್ಬೇಕು.
ಹೌದು, ಮತ್ತೆ ಹೊಕ್ಕನ್
ತೆಗೆದ್ಬಿಟ್ಟು ಮೇಲಿಂದ
ಮೇಲಿಂದೆಲ್ಲ
ಹೊಕ್ಕನ್ 3 ಗಂಟೆಗೆ
ತಿನ್ನಬೇಕು.
ಹಾಕಾಕ್ ಕೊಡ್ಬೇಕು ಮೇನ್
ಅನ್ನತ್ತಿದ್ದ.
ಇದು ತೆರ್ದ ಹಾಕ್ಯವ ನೋಡಿಲೆ.
ಹೌದಾ?
ಇದೇನು ಚೌಕ್ ಬಾಕ್ಸ್?
ಅದ ಈ ಕಡೆ ಕಾಂಟ್ಯಾಕ್ಟ್ ಮಾಡೋದು ಅದನ್ನ.
ಮಕ್ಕೊಂದಾರ ಅಂದಿ, ಮತ್ತೆ ಬಾತ್ರೂಮ್ದಾಗ ಹೋಗ್ಯಾನ.
ಇದು ಅಗ್ಗು ಅಗ್ಗು ಮುರ್ದು ಹಾಕ್ಯಾನದ್ ನೋಡ್ದದ್ನ.
ಓ, ನೀನು ಇದ್ರಾಗ ಮೂರು ಮಂದಿ ಕುಡಿದೆ
ಅಗ್ಗುನು.
ಮಾಸ್ಟರ್ ಶೆಫ್.
ಅದು. ಮೂರು ಮಂದಿ ಕುಡಿದೆ ರೀ.
ಅದ ಅಗ್ಗು, ನಾನು, ಸಂಜೀವಿನಿ ಮೂರು ಜನ ಕೂಡಿ
ಮೂರು ಮಂದಿ ಕೂಡಿದಿರಿ.
ಏನ್ ಮಾಡತ್ತಾನ?
ಪಿಜ್ಜಾ ಮಾಡೇವಿ.
ಮೂರು ಮಂದಿ ಮೂರಾವಟ್ಟಿ.
ಏನ್ ಮಾಡತ್ತಾನ ವೇದಾಂತ?